ಭಯಂಕರನಾದ ಲಂಕೇಶ್ವರ.
ಒಳ್ಳೆ ಚಪ್ಪರ್ ಚಪ್ಪರ್ ಥರ ಕಾಣಿಸ್ತಾ ಅಲ್ವಾ? ಹೇಳಿ ಗೈಸ್.
ಪ್ರತಿಯೊಬ್ರು ಮನೆಯಲ್ಲೂ ಹುಡುಗರು.
ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು.
ನಮ್ ನೋಡು, ಇಷ್ಟು ಕ್ಯಾಂಪಸ್ ಅಲ್ಲಿ ಎಷ್ಟು ಪೀಸ್ಫುಲ್ ಆಗಿ ಕೂತಿದ್ವಿ.
ಮೂರು ಜನ ಹೋಗಿ ಆಚೆ ಹಾಕವ್ರೆ.
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಅವ್ರು ಫ್ರೀ ಆದ್ಮೇಲೆ ನಾವು ಹೋಗೋದು.
ಅಷ್ಟೇ ಗೈಸ್, ಒಳಗಡೆ ಅಲ್ಲ, ಆಚೆ. ಒಳಗಡೆ ಏನೇನೋ ಗೊತ್ತಿಲ್ಲ.
ಪ್ರಾಫಿಟ್ ಯಾವಾಗ ಆಗೋದು?
ಬಿಟ್ಟು ಇಬ್ರು ಹೋಯ್ತವ್ರೆ. ಎಂತ ಕಳ್ಳ. ಹಾಯ್ ಅನ್ಬೇಕು.
ನಮ್ಮ ಪಕ್ಕದ ಕ್ಲಾಸ್, ನನ್ನ ಪಕ್ಕದ ಮನೆ ಇದ್ದಂಗೆ.
ನಾವು ಬದುಕ್ತಿರೋ ಬದುಕು ಎಷ್ಟೋ ಜನರ ಕನಸು.
ಕನ್ನಡ ತಾಯ್ನಾಡು ಹರಸಿ ಬೆಳೆಸಿದ ನೆಲಬೀಡು, ನಿಮ್ಮೆಲ್ಲರ ಮನೆ ಮಗನಾಗೋ ಭಾಗ್ಯ ನಂದೇ ಎಂದು.
ನೀನು ಇಲ್ಲೋಡು, ಇಲ್ಲೋಡು.
ಭಯಂಕರನಾದ ಲಂಕೇಶ್ವರ ರಾವಣ.
ಕೂಲು ಕಟ್ ಮಾಡ್ಸಲಿ, ಅಷ್ಟು ಬೈತವ್ರೆ ಅವ್ರು. ನೋಡಿ ಗೈಸ್, ಹೆಂಗವ್ನೆ ಅವನು.
Hi guys.
ಉಗ್ದ ಆಚೆ ಕಳ್ಸೋದೆ ಗೈಸ್. ನೋಡಿ ಸರ್, ನೋಡಿ ಗೈಸ್, ಈ ಜಾಕೆಟ್ ಹಾಕೊಂಡು ಒಳ್ಳೆ ಚಪ್ಪರ್ ಚಪ್ಪರ್ ಥರ ಕಾಣಿಸ್ತಾ ಅಲ್ವಾ? ಹೇಳಿ ಗೈಸ್.
ಪ್ರತಿಯೊಬ್ರು ಮನೆಯಲ್ಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ.
ಹಾಂ.
ಸರಿ ಗಾಯ್ಸ್, ನಿಮಗೋಸ್ಕರ ವ್ಲಾಗಲ್ಲಿ ಬಿಚ್ತೀನಿ, ವ್ಲಾಗಲ್ಲಿ ಬಿಚ್ತೀನಿ. ನೋಡಿ ನೋಡಿ ಗಾಯ್ಸ್.
ಎಷ್ಟು ಬರೀ ಫ್ಯಾಟು. ಹಿಂದೆ ತಿರ್ಗು ಮಚ್ಚಿ.
ಹಿಂದೆ ಏನು?
ನಿನ್ ತೈಸ್ ತೋರ್ಸು, ತೈಸ್ ತೋರ್ಸು.
ಇವ್ನು ನೋಡಿ ಗಾಯ್ಸ್, ಸೆಕ್ಸಿ ಆಗಿದೆ.
ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವ್
ಹೆಂಗೆ ಕಾಣಿಸ್ತಾ ಇದೀವಿ ಗೈಸ್ ನಾವಿಬ್ರು? ಕಮೆಂಟ್ ಮಾಡಿ.
ಕಮೆಂಟ್ ಮಾಡ್ಬೇಕಾ?
ಕಮೆಂಟ್ ಮಾಡ್ರಪ್ಪ, ನನಗೆ ಬೇಡ ಇವ್ರು ಮಾತ್ರ. I bad comments, no bad comments guys, only good comments.
Troll ಮಾಡಿ ಗೈಸ್ <laughs> ಯಾರು.
ಟ್ರೋಲ್ ಮಾಡಿದೆ ಗೈಸ್.
ನಾನೇ troll.
ಮಾಡ್ತೀಯ ಆಮೇಲೆ. ಓ, ನಮ್ಮ ನೋಡು, ಇಷ್ಟು ಕ್ಯಾಂಪಸ್ ಅಲ್ಲಿ ಎಷ್ಟು ಪೀಸ್ಫುಲ್ ಆಗಿ ಕೂತಿದೀವಿ.
ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ, ಇಲ್ಲಿ ಸನಿಹ ಉಂಟು, ವಿರಹ ಉಂಟು ಪ್ರತಿ.
ಮೂರ್ ಜನನ ಉಗ್ದು ಆಚೆ ಹಾಕವ್ರೆ. ಯಾಕಂದ್ರೆ ಇವ್ನ್ ಟೈ ಹಾಕವನೆ, ಬೆಲ್ಟ್ ಹಾಕಿಲ್ಲ. ಇವ್ನ್ ಟೈ ಇವಂದು ಕಿತ್ಕೊಂಡವನೆ.
ಬೆಲ್ಟು ಟೈ ಎರಡು ಹಾಕಿಲ್ಲ.
ಬೆಲ್ಟು ಟೈ ಎರಡು ಹಾಕಿಲ್ಲ ಗೈಸ್ ನಾನು.
ಗೈಸ್, ಎಲ್ಲ ಹಾಕಿದೀವಿ, ಯಾರು ಬಿಟ್ಟಿಲ್ಲ.
ಒಂಚೂರು ಹಿಂದೆ ತಿರ್ಗು ಮಚ್ಚಿ.
ಗೈಸ್, ಇವನು ಜಾಸ್ತಿ ನನ್ನ ಇನ್ಸಲ್ಟ್ ಮಾಡ್ದವನ ಗೈಸ್.
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ನಾವೆಲ್ಲ
ಒಬ್ರಿಗೆ ಅನ್ಯಾಯ ಮಾಡಿ.
ಗೈಸ್, ಕರೆಕ್ಟ್ ಟೈಮಿಗೆ ಬಂದ್ವಿ, ಆದ್ರೆ ಆಚೆ ಅಕ್ಕ ಆಚೆ ಹಾಕ್ಬಿಟ್ರು ಗೈಸ್.
ಆದ್ರೆ ಬಿಟ್ಟಿಲ್ಲ ಗೈಸ್. ಎಷ್ಟು ಕಷ್ಟಪಟ್ಟು ಮನೇಲಿ ನೆನ್ಕೊಬಂದು ಗಾಡೀಲಿ ಓಡಿಸಿ, ಇವನ್ಗೋಸ್ಕರ ಇವನ್ ಕಾಯ್ದಿ, ಇವನಿಂದ ಇವನ್ ಕಾಯ್ದಿ, ಇವನಿಂದ ನಾನ್ ಕಾಯ್ದಿ, ಮೂರ್ ಜನನು ಕಾಯ್ದಿ, ಒಂದೇ ಗಾಡೀಲಿ ಆ ಲೂನಾ ಗಾಡೀಲಿ ಬಂದು, ಇಲ್ಲ ಪ್ಲಾಟಿನಾ ಗಾಡೀಲಿ, ಪ್ಲಾಟಿನಾ ಗಾಡೀಲಿ ಬಂದು ಆ ಗಾಡಿ ಏರ್ದಿರಾ, ಇವನ್ ಕೂರ್ಸ್ಕೊಂಡು ಏರ್ದಿರ, ಎಳ್ಕೊಂಡು ಇದ್ದಿ.
ಗಾಡಿ ನೀನ್ ಓಡಿಸಿಲ್ಲ, ಇವನ್ ಓಡಿಸಿದ್ದು. ಮೂರ್ ಜನ ತ್ರಿಬಲ್ಸ್. ಲೂನಾ ಅಲ್ಲ ಗೈಸ್. ಮಳೆ ಬರ್ತೈತ್ ನೋಡಿ ಗೈಸ್, ಮಳೆ ಸಕಲ ಬರ್ತಿದೆ.
ಗಾಯ್ಸ್, ಮಳೆ ಬರ್ತಿದೆ ಗಾಯ್ಸ್. ಗಾಯ್ಸ್, ಮಳೆ ಬರ್ತಿದೆ ನೋಡಿ ಗಾಯ್ಸ್.
ಮಳೇಲಿ ಕೂತಿದೀವಿ ಗೈಸ್. ಫೋನ್ ಎಂದೋಗ್ತೈತೆ ಗೈಸ್.
ಈ ವ್ಲಾಗ್ ಗಾಯ್ಸ್, ಇನ್ ವ್ಲಾಗ್ ಮಾಡೋದಕ್ಕೆ
20 ಸತಿ ಗಾಯ್ಸ್ ಅಂದ್ಬಿಡ್ರಿ ನಿಮಿಷ ಇದೆ.
ಗೈಸ್, ಇವನು ಒಳ್ಳೆಂತರ ಆಕ್ಟಿಂಗ್ ಮಾಡ್ತಾನೆ, ಅವನು ಒಳ್ಳೆನಲ್ಲ ನೋಡಕ್ ಮಾತ್ರ.
ಹಿಂದೆ ತಿರ್ಗು ಮಚ್ಚಿ.
ಓಯ್, ಮಳೆ ಬೀಳ್ತಿದೆ ಗಾಯ್ಸ್. I ಕೊಡೋ ಇಲ್ಲಿ ನೋಡೋಣ.
ಇವಾಗ ಪಕ್ಕ ಚಪ್ರಿ ಗೈಸ್.
ಕರುಣೆ ಇರ್ಲಿ, ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ, ಪ್ರೀತಿ ಇದೆ.
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಏಯ್, ಯಾಕೋ ವಿಡಿಯೋ ಮಾಡ್ತಾ ಇದ್ಯಾ?
ಗೈಸ್ ಹೇಳಿ ಕೇಳಿ ಅವನೇ ಮಾಡಿಸ್ಕೊತಾನೆ ಗೈಸ್ ವಿಡಿಯೋನ. ಮಾಡು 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 ಅಂತ ಮಾಡಿಸ್ಕೊತಾನೆ.
ಏಯ್, ಈಗ ನಾನೇ ಹೇಳ್ದೆ ಮಾಡು ಅಂತ, ಈಗ ಗಲೀಜ್ ಮಾಡೋದು
ತಲೆ ಶೂಟ್ ಹಾಕ್ಬೇಡ. ಯೋ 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 ಯೋ.
ಇವನು ನಾನು ನೋಡಿ ಗೈಸ್, ಇವನು ಹೃತಿಕ್ ರೋಷನ್ ಫ್ಯಾನ್, ಹೃತಿಕ್ ರೋಷನ್ ತಮ್ಮ.
ಇವಾಗ ಕ್ಲಾಸಿಂದ ಆಚೆ ಹಾಕವ್ರೆ, ನೆಕ್ಸ್ಟ್ ಕಾಲೇಜಿಂದ ಆಚೆ ಹಾಕ್ತಾರೆ ಗೈಸ್.
ಹೌದು, ನಾವು ಮಾಸ್ಟರ್ ಪೀಸ್ ಗೈಸ್.
ಗೈಸ್ ಪೀಸ್ ಪೀಸ್ ಮಾಡ್ಬಿಡ್ತಾರೆ ಅವನು
ಏನ್ ಗೈಸ್
ನೀನ್ ನನ್ನ ವಿಡಿಯೋ ಮಾಡ್ಬೇಡಪ್ಪ.
ಗೈಸ್. ಇವನೇ ಗೈಸ್ ನಮ್ಮ ಬಾಸ್.
ಇವನು ಮಾಡ್ಬಿಡೋದು ಅಂತೇಳಿ ಗೈಸ್. ಇವ್ನು ನೋಡಕ್ಕೇನೆ ಹ್ಯಾಂಡ್ಸಮ್ ಅನ್ಕೊಂಡವನೆ, ಲೋಫರ್ ತರ ಇದ್ದಾನೆ ಇವನೇನು ಹ್ಯಾಂಡ್ಸಮ್ ಗೈಸ್.
ಹ್ಞೂ ಗೈಸ್, ನೀವು ನೋಡಿ ಗೈಸ್, ಜೋಗ ಐತಂಗ ಅವನೇ. ಗೈಸ್ ಇವಾಗ ಹೋಗ್ತಾ ಇದ್ವಿ. ಬಿಡಲ್ಲ, ಹೋದ್ರು ಬಿಡಲ್ಲ.
ಫುಲ್ ಲಾಕ್ಡೌನ್
ಮಳೆ ಬಂತು ನಿಂತೋಯ್ತು. ಇದ್ಯಾವ್ದೋ ಇದು
ಗೈಸ್. ಇದು ಅವಾಗ ಅವಾಗ ಬೀಳುತ್ತೆ, ನಮ್ ಪ್ರಾಣ ಹಿಂಡುತ್ತೆ.
ನೋಡಿ ಗೈಸ್, ಮಾತಾಡ್ತಾನೆ.
ಅಷ್ಟಷ್ಟೇ ಬೀಳುತ್ತೆ, ಬಟ್ ಜಾಸ್ತಿ ಬೀಳಲ್ಲ. ನೋಡ್ರಿ, ಇಲ್ಲಿ ಬಿಂದು ಸ್ವಲ್ಪ ಸ್ವಲ್ಪ ಮಾತ್ರ ನೆಂದಿರ್ತದೆ.
ಹಾಂ, ಕೂತ್ಕೊಂಡ್ರೆ ತ್ಯಾವ ಆಗ್ತದೆ ಗೈಸ್.
ಹೌದು, ಈ ಕಾಲೇಜವ್ರು ಬಿಡಲ್ಲ.
ಹ್ಞೂ ಗೈಸ್,
ಈ ಸೆಕ್ಯೂರಿಟಿಗಳೇ ಪ್ರಿನ್ಸಿಪಲ್ ಆಡ್ದಂಗೆ ಆಡ್ತಾರೆ.
ಹ್ಞೂ ಹ್ಞೂ ಸರ್ ಗೈಸ್ ಗೈಸ್ ಗೈಸ್.
ನಮ್ಮ ಬಾಳ್ ನಾವೇನು ನೋಡೋದು? ಅದಕ್ಕೆ ಗೈಸ್, ಇವಾಗ ಏನು ಹೇಳ್ತಾ ಇದೀವಿ ಅಂದ್ರೆ, ಈ ಕಾಲೇಜ್ ಮೊದಲು ಸೇರ್ಕೊಬಿಡಿ ಗೈಸ್.
ಹ್ಞೂ
ಈ ಕಾಲೇಜ್ ಸೇರ್ಕೊಂಡ್ರೆ ಆಚೆ ಇಟ್ಟಾಡ್ಬೇಕು. ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ
ಅಲ್ಲಿ ಇಟ್ಟಾಡ್ತಾ ಇದ್ವಿ ಅಂತ ಕರ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಕುಣ್ಸಿದ್ರು ಲೈಬ್ರರಿಲಿ.
ಇಲ್ಲೇ
ಒಬ್ಬ ಟವಲ್ ಹಾಕೊಂಡ್.
ಲಾಲಿ ಮಗುವಂತ ಮನಸ್ಸಿಗೆ ಮುದ್ದಾದ ಲಾಲಿ.
ಉದ್ಧಾರ ಮಾಡೋದೇನಿಲ್ಲ ಗೈಸ್, ಸುಮ್ಮನೆ ನೋಡ್ಬೇಕಷ್ಟೆ.
ಇನ್ನೊಬ್ಬ ಏನ
ಲೋ ಅಂಗಲಲ್ಲಿ ತೆಗಿಯೋ ನೀಟಾಗಿ. ಹಾಂ ಸರಿ ಗೈಸ್, ಬಾಯ್.
ನೋಡಿ ಗೈಸ್, ಅವನು ಓವರ್ ಆ್ಯಕ್ಟಿಂಗ್ ಆಡ್ತಾನೆ. ಏನು ಶಾರುಖ್ ಖಾನ್ ಫೇಸ್ ಒಂದು ಯಾರು ನೋಡ್ಬಾರ್ದು ಅವ್ನ ಮಕಾನ ಅಂದ್ಬಿಟ್ಟು ಕವರ್ ಮಾಡ್ಕೊಳೋಣ. ಆ ಮಖದಿಂದ ತೆಗೆದ ಸ್ಕ್ರಾಪ್ ಇದ್ದಂಗಿರ್ತಾನೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏನಂತೀರಾ?
ಇರ್ಬೋದು.
ಹೌದು, ನಾವು ಇದು ಲೈಬ್ರರಿ ಗೈಸ್, ಇದು ಲೈಬ್ರರಿ. ಅದೇ ನಾವು ಲೈಬ್ರರಿ ಥರ ಟ್ರೀಟ್ ಮಾಡಲ್ಲ.
ಇದೆಲ್ಲ ಗೈಸ್, ಇನ್ನೊಂದು ದೊಡ್ಡ ಲೈಬ್ರರಿ ಇದೆ.
ದೊಡ್ಡದ?
ಹ್ಞೂ, ಅಲ್ಲಿ ಇದೆಯಲ್ಲ.
ಅದು ದೊಡ್ಡ ಲೈಬ್ರರಿ ಅಲ್ಲ ಕಣೋ, ಲೈಬ್ರರಿ ಅದು ನಮ್ದಲ್ಲ ಗೈಸ್, ಇಂಜಿನಿಯರಿಂಗ್ ಅವರು. ಇವ್ರು ಯಾವಾಗ ಅವಾಗ ಅರ್ಧ ಅರ್ಧ ಶೇರ್ ತೊಗೊತಾರೆ. ಅವ್ರು ಫ್ರೀ ಆದ್ಮೇಲೆ ನಾವು ಹೋಗೋದು. ಕಾಮರ್ಸ್ ಅವ್ರು ಭಾಳ ಇಷ್ಟ ಹೇಳ್ತೀನಿ ನೋಡಿ. ಇಂಜಿನಿಯರಿಂಗ್ ಎಲ್ಲ ಕಾಲೇಜ್ ಇಂಜಿನಿಯರಿಂಗು ಎರಡೇ ಎರಡು ಫ್ಲೋರ್ ಮಾತ್ರ ಇವ್ರದ್ದು, ನಮ್ಮದು. ಹೇಳ್ಕೊಳಕ್ಕೆ ಮಾತ್ರ ನಮ್ಮ ಕಾಲೇಜು, ಆದರೆ ನಮ್ಮದು ಲೈಫ್ ಈ ಬ್ಲಾಕ್ ಮಾತ್ರ ನಮ್ಮದು. ನೋಡಿ ನಮ್ಮ ಲೈಬ್ರರಿ ಚಿಕ್ಕದಾಗಿದೆ, ತೋರ್ಸ ನಮ್ಮ ಲೈಬ್ರರಿ. ನೋಡಿ ಗೈಸ್, ಇಷ್ಟೇ ನಮ್ಮ ಲೈಬ್ರರಿ.
ಇದೊಂದು ಐದು ಐದು ಇದಿದೆ, ರ್ಯಾಕ್ ಇದೆ. ಅಲ್ಲೊಂದು ಎರಡು, ಇಲ್ಲೊಂದು ಐದು, ಅಷ್ಟೇ. ಇದೆ ಲೈಬ್ರರಿ. ಅಲ್ಲಿ ಯಾರು ಬರ್ತಾರೋ ನೋಡ್ಬೋದು ಗೈಸ್.
ಹುಡುಗಿರು ಜೂಮ್ ಮಾಡ್ತಾರೆ. ಒಳ್ಳೆ ಹುಡುಗ.
ಇವನ್ ಮಂತನ ಅಷ್ಟ ಗೈಸ್.
ಒಳಗಡೆ.
ಒಳಗಡೆ ಅಲ್ಲ, ಆಚೆ. ಒಳಗಡೆ ಏನೇನೋ ಗೊತ್ತಿಲ್ಲ.
ಕಾಮಿಷ್ಟ ಗೈಸ್, ಅವ್ನು ಪಕ್ಕಾ ಸೈಲೆಂಟು. ಸೈಲೆಂಟಾಗಿ ಹುಡುಗರು ಮಾತ್ರ ನಂಬಾರ್ದು. ಅವ್ನು ನೋಡ್ರಿ ಹೆಂಗೋನೆ.
ಕೋಲ್ಡ್ ಆಗ್ತೈತೆ, ಸುಮ್ಮನಿರಲ್ಲ.
ಕೋಲ್ಡ್ ಸೈಲೆಂಟ್ ಅಂತವನೆ.
ವಿಡಿಯೋ ಕೋಲ್ಡ್ ಏನೋ ಸಂಬಂಧ.
ಓ, ಅವನು ಇಲ್ದಿರೋ ಡೌಗಳು ಕಚ್ಚೋದ್ರೆ ಜಾಸ್ತಿ ಡೌಗಳು ಕಚ್ತಾನೆ ಗೈಸ್ ಅವನು. ಗೈಸ್, ಕೆಳಗಡೆದಾಗ ಮಾಡ್ತಾನೆ ನೋಡಿ. ನಾನು ಆವಾಗಲೇ ಹೇಳಿದ್ದೆ ಅದನ್ನೇ, ಅವ್ನು ಸೈಲೆಂಟ್ ಆಗಿರ್ತಾನೆ, ಏನೂ ಮಾತಾಡಲ್ಲ, ಬಟ್ ಮಾತಾಡಿದ್ರೆ ಬರೀ ಕೆಡದೆ ಮಾತಾಡ್ತಾನೆ. ಅದಕ್ಕೆ don't believe silent guys like him. ಅಷ್ಟೇ, ಕಟ್ ಮಾಡಿ.
ಪ್ಲೀಸ್ ಕಂಟೆಂಟ್.
ಕೊಡಲ್ಲ ಕಣೋ, ನನ್ ಮಾತ್ರ ಹಂಗೆ ಎದುರು ಕೊಡಲ್ಲ.
ಛೀ.
ಮಾಡ್ತಾ ಇದ್ಯಾ?
ಆಯ್ ಹೇಳು ಮಚ್ಚಿ.
ಧನ್ರಾಜ್ ಪ್ರಾಫಿಟ್ ಯಾವಾಗ ಆಗೋದು? When will profit happen Dhanraj?
ಏ ತಾಳೋ, ಹಿಡ್ಕೋತೀನಿ, ಮಾಡೋ ನೀನು.
Dhanraj profit come back. Dhanraj come back.
Never ever come back ಅದು.
ಆಯ್ ಹೇಳು ಮಚ್ಚಿ, ಆಯ್ ಹೇಳು, ಹಾಯ್ ಹಾಯ್ ಹೇಳು ಮಚ್ಚಿ, ಹಾಯ್ ಹೇಳಲ್ಲ, ಹೇಳು ಮಚ್ಚಿ, ಹಾಯ್ ಹೇಳು ಮಚ್ಚಿ.
Meet our broken hero. ಆ broken hero. Meet our broken hero.
ನೋಡಿ ಗಾಯ್ಸ್, ಸುಂದರಾಂಗ ಜನ. ಹಾಯ್ ಹೇಳು ಮಚ್ಚಿ.
Hi bro, hi. ನಮ್ಮ ಬಾಸ್
ಕಮ್ ಬ್ಯಾಕ್, ಕಮ್ ಬ್ಯಾಕ್ ಮಾಡಿದಾನೆ.
ನಮ್ಮ ಬಾಸ್ ಕಮ್ ಬ್ಯಾಕ್ ಆಗಿದೆ ಗೈಸ್. ಎಲ್ಲರೂ ಕಾಲೇಜ್ ಸಬ್ಸ್ಕ್ರೈಬ್ ಮಾಡ್ಬಿಡಿ.
ಹೌದಾ, ಅಟೆಂಡೆನ್ಸ್ ಸಿಕ್ತಂತೆ ಗಾಯ್ಸ್.
ಲೈ ಹತ್ತೊಂದ್ಬಿಟ್ಟಿಲ್ಲಲೋ.
ಅದನ್ನ ತೆಗಿತೀನಿ ಬಿಡು, ಬೀಪ್ ಹಾಕ್ತೀನಿ ಗಾಯ್ಸ್. ಇವಾಗ ನಮಗೆ ಇನ್ನೊಂದು ಕ್ಲಾಸ್ ಐತೆ,
ಗೈಸ್,
ನಮ್ಮ ಬ್ಲಾಗರು, ನಮ್ಮ ಬ್ಲಾಗರ್ ಈಚೆ ಬಂದವನೆ.
ನಾವು ಇವಾಗ ಅಟೆಂಡೆನ್ಸ್ ಹಾಕ್ಸಕ್ ಹೋಗ್ತಾ ಇದ್ದೀವಿ. ನೋಡಿ, ನನ್ ಬಿಟ್ಟು ಇಬ್ರು ಹೋಯ್ತವ್ರೆ. ಎಂತ ಕಳ್ಳನ್ ಮಕ್ಕಳು.
ಯಾರಿಗೆ ನಂಬೋದೋ, ಯಾರಿಗೆ ಬಿಡೋದು?
ಕಾರಿಡಾರ್ ಅಲ್ಲೆಲ್ಲ ಮಾಡಂಗಿಲ್ಲ ಅನ್ಸುತ್ತೆ ಗೈಸ್, ಆದ್ರೂ ಮಾಡ್ತೀನಿ ನಾನು. ಗೈಸ್ ನೋಡಿ ಗೈಸ್,
ಕಂಟೆಂಟ್ ಕೊಡ್ತಾನಂತೆ ನೋಡಬೇಕಾಗಿದೆ.
ಮಚ್ಚ ಏನು ಇಲ್ಲ ಮಗ, ಇನ್ನೊಂದ್ ಸ್ವಲ್ಪ ಇವತ್ತು ಕೊಡಕ್ಕಾಗಲ್ಲ, ಫ್ಯೂಚರ್ ಅಲ್ಲಿ ಕೊಡ್ತೀಯಾ? ಬಾತ್ ಕರ್ರೆ, ಬಾತ್ ಕರ್ರೆ.
ಆನೆಲ್ಲ ಇಲ್ಲ ಅಂತ ಗೊತ್ತು ಬಿಡು. Hi guys, welcome back to our channel.
ಅಲ್ಲಿ ಇನ್ನೂ ರೆಕಾರ್ಡ್ ಆಗ್ತಾನೆ ಇದೆ ಗಾಯ್ಸ್. ಇವಾಗ ಏನು ಹೇಳು, ಅಲ್ಲಿಂದಾನೆ ಹೇಳು ಹೇಳು. ಎಷ್ಟು ಕ್ಯೂಟ್ ಆಗಿದೆ ನೋಡಿ.
ಸುಮ್ಮನೆ ರೀ ಗಾಯ್ಸ್, ಸುಮ್ಮನೆ ಗೇಮ್ ಮಾಡಕ್ ಲೋ, ನೀನು ಸುಮ್ಮನೆ ಇರಲಿ, ಇವನೊಬ್ಬ ಬೇರೆ.
Hi guys,
Welcome back to my vlog.
welcome back to my new vlog.
ಬೆಳಗ್ಗೆಯಿಂದ welcome back ಆಗೋಗೈತೆ.
ಬೆಳಗ್ಗೆಯಿಂದ welcome back ಮಾಡಿಲ್ಲ, ಯಾಕಂದ್ರೆ ಮಾಡೋಕ್ಕೆ ಜೋರಾಗಿ ಬರ್ತೈತೆ.
ಮಳೆ ಬರ್ತಾ ಇಸ್ಕೊಳೋ ಜೋರಾಗ್ಲಿ. ಪರವಾಗಿಲ್ಲ ಗೈಸ್, ಐಫೋನ್ ಎಂದ್ರು ಏನಾಗಲ್ಲ ಬಿಡು ಹಂಗೆ ಗೈಸ್.
ಒಳಗೆ ಗೈಸ್ ಎಲ್ಲ ಮನೆಗೆ ಹೋಗ್ತಾ ಇದೀವಿ. ಯಾರೋ ಬಂದವ್ರೆ ವಿಡಿಯೋ ಮಾಡ್ಕೊಳಕ್ಕೆ, ನಮ್ಗೆ ಇಷ್ಟ ಇಲ್ಲ ಕುತ್ಕೊಳ್ಳೋಕೆ, ಅದಕ್ಕೆ ಎದ್ದು ಹೋಯ್ತಾ ಇದೀವಿ. ನೋಡಿ ಮಳೆ ಎಷ್ಟು ದೂರ ಬರ್ತೈತೆ.
ಏನ್ ಮಿಂಟ್ರಿ ಕೆಲಸ ಐತೆ ಬಾ, ಇಲ್ಲಿ ನಿಂತ್ಕೊಳ್ಳೋಣ ಮಳೆ. ನಾನ್ ತೆಗ್ದದೆ
ಬೇಡದು, ಒಳ್ಳೆ ಕಡೆ ಆಯ್ ಅನ್ಬೇಕು.
ಅಯ್ಯೋ ಗೈಸ್, ನಮ್ಮ ಪಕ್ಕದ ಕ್ಲಾಸ್, ನನ್ನ ಪಕ್ಕದ ಮನೆ ಇದ್ದಂಗೆ ಸುಧಾ ಅಂತ.
ವ್ಲಾಗ್ ಮಾಡ್ತಾ ಇದೀಯಾ ಲೌಡ?
ನಿಜ ನೀನು ಓಡ್ ಬಂದ?
ನಾನು ಎಲ್ಗೂ ಓಡ್ ಬಂದಿಲ್ಲ, ನಡ್ಕೊಂಬಂದೆ.
ಅವನ್ ಅವನೇ
ಯಾವಾಗ ಐಫೋನ್ ಇಸ್ಕೊಂಡೆ?
ಅವನೇ
ಒಂದೂವರೆ ವಾರ, ಒಂದ್ ವಾರ ಆಯ್ತು ಅಷ್ಟೆ.
ನಿಂದ ಅದು ಯಾರ್ದು?
ಅವ್ನ್ ತಗೊಂಡ್ಬಿಟ್ಟು ನಮ್ಗೆ ಹಿಂಸೆ ಕೊಡ್ತಾನೆ. ಹ್ಮ್
ವ್ಲಾಗ್ ಮಾಡಕ್ ಸರಿ ಹೋಯ್ತು ಫೋನು.
ಹಾ
ಅದಕ್ಕೆ ಸ್ಟಾರ್ಟ್ ಮಾಡಿರೋದು ಅಣ್ಣ, ರೊಚ್ಕೆದ್ ಬಿಟ್ಟಿರೋದು ಇಷ್ಟು ಬೇಗ.
ಇವತ್ತು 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 ನೋಡು, ಇವತ್ತು ಬರುತ್ತೆ, ಇನ್ನು ಸ್ಯಾಟರ್ಡೆ ಬರುತ್ತೆ ಲಾಗು ನಮ್ದು.
ಇವತ್ತು ಎದ್ದೈತೆ ಎಲ್ಲ. ಬಂದೇ ಇಲ್ಲ ಜಾಸ್ತಿ ಒಂದು ಈ ನಡುವೆ.
ಫೋನ್ ಇಲ್ಲ ಅಂದ್ಬಿಟ್ಟು ಬಂದಿಲ್ಲ ಒಂದು. ಹೋಗು, ಪಕ್ಕದ ಕ್ಲಾಸ್ ಹೋಗ್ಬಿಡ್ಬಿಡು, ಅವ್ರನ್ನ ಫೇಮಸ್ ಮಾಡಲ್ಲ.
ಡ್ಯಾನ್ಸ್ ಆಡ್ತೀಯ ತಾನೆ?
ಆಡ್ತೀನಿ.
Side stand,
ಇವ್ರಷ್ಟೇನಿಲ್ಲ, ಇವ್ರು ಡ್ಯಾನ್ಸ್ ನೋಡ್ಬಿಟ್ರೆ ನಾವು ನಮ್ ಇವರು ಗುರುಗಳು ಇವರು.
side stand dance.
ಅವ್ರು ರೆಡ್ ಕಾಸ್ಟ್ಯೂಮಲ್ಲಿ ಆಡಿದ್ದು ನಮಗೆ ಇನ್ನ ಕಣ್ಣಲ್ಲಿ ಹಿಂಗೆ ಕುಗ್ತಾ ಇದೆ.
ಅಬ್ಬಬ್ಬ ಮಳೆ ಇತ್ತು ಬಾಬಾ.
ಮಳೆ ಮಳೆ ನಿಂತು ಮಳೆ ನಿಂತು ಇಬ್ಬಳು.
ಏ ಕುಳಿ, ಏ ಕುಳಿ ಕುಳಿ ಅಣ್ಣ.
ಇವನ್ ಕೊಡ ಕೇಳು.
ಏ, ಕಂಟೆಂಟ್ ಅಂತ ಕೊಡ.
ಕೊಡ.
₹500 for one video. ಇದನ್ನ ಹಾಕು, ಇದನ್ನ ಹಾಕು.
ಒಂದು ವಿಡಿಯೋ.
500 ರೂಪಾಯಿ ಅಂದ್ಬಿಟ್ಟು ಸಾಟ್ ಇದು ಬೀಪ್ ಹಾಕ್ಬಿಡು. ಒನ್ ಬೀಪ್ ಅಂತ.
ಎಲ್ಲಿಗೆ ಎಲ್ಲಿಗೆ?
ಹೇಳು, ಹೇಳ್ತೀನಿ, ಹೇಳು ಹೇಳು. 100 ರೂಪಾಯಿ ಲೀಟ್ರ್ ಎಣ್ಣೆ.
ವಾಯ್ಸ್ ಗೊತ್ತಾಗಲ್ಲ.
ಜೋಪಡಿ. ಪುಣಿ.
ಯಾಕೋ? ಏಯ್, ಅಲ್ಲಿ ಗಣೇಶ ಹತ್ತವ್ರಲ್ಲಿ.